ಈ ನಿಯಮಗಳನ್ನು ಕರೆಕ್ಟ್ ನೋಡ್ಕೊಂಡಿದ್ದು ನಾಳೆ ನೀವು KAS ಮಾಡೋದಿದ್ರ ಬೇಕಾದ್ರೆ ಲೈನರ್ ಸಾಹೇಬ್ರನ್ನು ಕೇಳ್ಬೋದು ಈ ಬಗ್ಗೆ. ಒಳ್ಳೆ ಇದು ಪಾಯಿಂಟ್ಸ್ ಇವು. ಆಸಕ್ತಿಯಿಂದ ಓದ್ಬೇಕು, ಪ್ರತಿಯೊಂದು ಕೆಲಸವನ್ನು ಇಷ್ಟಪಟ್ಟು ಮಾಡೋದಿದೆಯಲ್ಲ, ಆಸಕ್ತಿಯಿಂದ ಓದಿದ ಮೇಲೆ ಅರ್ಥ ಮಾಡ್ಕೊಂಡು ಓದ್ಬೇಕು. ಎಷ್ಟು ಜನ ಅರ್ಥ ಮಾಡ್ಕೊಂಡು ಓದಿವಿ ನಾವು? ಮಾಡೇ ಇಲ್ಲ, ಸುಮ್ಮನೆ ಓದ್ಬೇಕು ಓದ್ಬೇಕು. ಆಮೇಲೆ ಅಡಿಗೆ ಅಂಡರ್ಲೈನ್ ಮಾಡಿ ಓದ್ಬೇಕು. ಮೂರನೇ ಪಾಯಿಂಟ್ ಬಹಳ ಇಂಪಾರ್ಟೆಂಟ್, ಪ್ರಶ್ನೆ ಮಾಡುತ್ತಾ ಓದ್ಬೇಕು. ನೋಡ್ರಿ, ಒಂದು ಪಾಠನ ಸುಮ್ಮನೆ ಮಾಡ್ತೀನಿ ನೋಡ್ರಿ ನಾನು. ಶಬರಿಯು ಶಬರನ ಮಗಳು. ಶಬರಿಯು ಮತಂಗ ಆಶ್ರಮದಲ್ಲಿ ವಾಸವಾಗಿದ್ದಳು. ಶ್ರೀರಾಮನ ದರ್ಶನಕ್ಕಾಗಿ ಶಬರಿಯು ಅವಿರತವಾಗಿ ಆಕಿ ಭಕ್ತಿಯಿಂದ ದಿನಾಲು ಅವನ ಬರುವಿಕೆಗಾಗಿ ಕಾಯುತ್ತಿದ್ದಳು. ಶ್ರೀರಾಮನ ದರ್ಶನಕ್ಕಾಗಿ ಶಬರಿಯು ಹೂವು, ಹಣ್ಣು, ಮಧುಕರ್ಪ, ಜೇನು ಕಾದಿರಿಸಿದ್ದಳು. ಶ್ರೀರಾಮ ಮತ್ತು ಲಕ್ಷ್ಮಣರು ಅರಣ್ಯಕ್ಕೆ ಬರುವ ಸಂದರ್ಭದಲ್ಲಿ ಧನು ಎನ್ನುವ ಋಷಿಯನ್ನ ಕಂಡ್ರು. ಧನುವಿನ ಸಲಹೆಯ ಮೇರೆಗೆ ಮತಂಗಾಶ್ರಮಕ್ಕೆ ಹೋದರು. ಮತಂಗಾಶ್ರಮದಲ್ಲಿ ಶಬರಿ ಇದ್ದಳು. ಶಬರಿ ಹಾಡುತ್ತಾ ನಲಿಯುತ್ತಾ ಇದ್ದಳು. ಸೀತೆಯನ್ನು ಕಳೆದುಕೊಂಡ ಶ್ರೀರಾಮಚಂದ್ರ ಪರಿತಪಿಸುತ್ತಿದ್ದ. ಆಗ ಲಕ್ಷ್ಮಣ, ಅಣ್ಣ ತಾಳಿಕೋ, ಅಣ್ಣ ತಾಳಿಕೋ, ಸೂರ್ಯನೇ ತೇಜಗಡೆ ತೇಜಕ್ಕೆ ಎಡೆಯ, ರಾಮನೇ ಧೈರ್ಯಗೆಟ್ಟರೆ ಧೈರ್ಯ ತುಂಬುವವರು ಯಾರು? ಹಾಗೆ ಹೇಳಿದಾಗ ಶ್ರೀರಾಮಚಂದ್ರ ಬಹಳ ನೋವಿನಿಂದ ಹೀಗೆ ಬರುತ್ತಿರುವಾಗ ಅಲ್ಲೊಂದು ಆಶ್ರಮ ಕಂಡು, ಓ ಯಾವುದೋ ಮರಳು ಇತ್ತ ಕಡೆ ಬರುತ್ತಿದೆ, ನೋಡೋಣ ಪರೀಕ್ಷಿಸುವ ಮುನ್ನ ಅಂತ ಹೇಳಿ ಅಡಗಿಕೊಂಡು ಆ ಸಂದರ್ಭದಲ್ಲಿ ಶಬರಿ ಬರ್ತಾಳೆ. ನೀನೇನು ಶಬರಿ, ನಾನು ರಾಮ, ನನ್ನನ್ನು ರಾಮನಂತಾರೆ, ಇವು ನನ್ನ ಅನುಜ ಲಕ್ಷ್ಮಣ. ಹೀಗೆ ಪರಿಚಯ ಆಗಂತೂ ಸಾಕು. ಓಕೆ, ಇಲ್ಲಿ ಎಷ್ಟು ಪ್ರಶ್ನೆ ಬರ್ತಾ ನೋಡಿ. ಮತಂಗಾಶ್ರಮದಲ್ಲಿ ವಾಸವಾಗಿದ್ದ ತಪಸ್ವಿನಿ ಯಾರು? ಶಬರಿಯು ಯಾರ ಆಶ್ರಮದಲ್ಲಿ ವಾಸವಾಗಿದ್ದ? ಯಾರ ಸಲಹೆಯ ಮೇಲೆ ಶ್ರೀರಾಮ ಲಕ್ಷ್ಮಣರು ಮತಂಗಾಶ್ರಮಕ್ಕೆ? ಧನು ಎನ್ನುವ ಋಷಿ ಶ್ರೀರಾಮ ಲಕ್ಷ್ಮಣರಿಗೆ ಏನೆಂದು ಹೇಳಿದ? ಅದು ಪ್ರಶ್ನೆ ಇರ್ಬೋದು, ಇರ್ಲಿಕ್ಕಿಲ್ಲ, ಪ್ಲೀಸ್ ಅರ್ಥ ಮಾಡಿಕೊಡು. ಪ್ರಶ್ನೆ ಮಾಡುತ್ತಾ ಓದೋದು. ಲಕ್ಷ್ಮಣನು ಶ್ರೀರಾಮನನ್ನು ಹೇಗೆ ಸಂತೈಸಿದ?
ಅಮ್ಮ ಅಮ್ಮ, ದಾರಿಗರಿಗೆ ಇಲ್ಲಿ ಬೀಡಿದೆಯೇ ಎಂದು ಕೇಳಿದವರು ಯಾರು? ಅರ್ಥ ಆಯ್ತು ಹೇಳೋದು? ಪ್ರಶ್ನೆ ಮಾಡುತ್ತಾ ಓದೋ ರೀತಿ ಹೇಳಕತ್ತೀನಿ. ಇದ್ರೊಳಗೆ ನೋಡ್ರಿ, ನಾನು ಹೇಳಿದ ಕೇವಲ 10 ಸಾಲುಗಳು. ಪ್ರಶ್ನೆ ಮಾಡ್ತಾ ಹೋದಾಗ 10 ಪ್ರಶ್ನೆಗಳು ಬರ್ತಾವ. ಅಂಡರ್ಲೈನ್ ಇಂಪಾರ್ಟೆಂಟ್ ಅನ್ನ ನೀವು ಅಡಿಗೆರೆ ಮಾಡಿರ್ತೀರಿ ಆಗ್ಲೇ. ಅರ್ಥ ಆಯ್ತು ಹೇಳೋದು? ರೈಟ್, ಒಂದ್ ಸೆಕೆಂಡ್. ಪ್ರಶ್ನೆ ಮಾಡುತ್ತಾ ಓದಿದ ಮೇಲೆ ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೇಕು. ಪ್ಲೀಸ್, ನಾನು ಹೇಳೋದೇನಂದ್ರ ಅಭ್ಯಾಸದಲ್ಲಿರುವಂತ ಪ್ರಶ್ನೆಗಳೇ ಪ್ರಶ್ನೆಗಳ ಹೌದು, ಅದರ ಜೊತೆಗೆ ಹೆಚ್ಚುವರಿ ಪ್ರಶ್ನೆಗಳನ್ನು ನೀವು ಮಾಡ್ಕೋಬೇಕಾಗುತ್ತೆ. ಯಾರು ಸಮಗ್ರವಾಗಿ ಇಡೀ ಪಾಠವನ್ನ ಜ್ಞಾನದ ದೃಷ್ಟಿಯಿಂದ ಓದ್ತೀರಿ, ಪ್ಲೀಸ್, ಎರಡು ಅರ್ಥದವು. ಪರೀಕ್ಷಾ ದೃಷ್ಟಿಯಿಂದ ಓದೋದು ಒಂದು, ಜ್ಞಾನದ ದೃಷ್ಟಿಯಿಂದ ಓದೋದು ಒಂದು. ಯಾರು ಜ್ಞಾನದ ದೃಷ್ಟಿಯಿಂದ ಸಂಭ್ರಮಿಸುತ್ತಾ ಓದಿರಿ, ಕೈ ಎತ್ತಿರಿ, ಧನ್ಯವಾದ ಹೇಳ್ತೇನೆ ಅವ್ರಿಗೆ. ಸಂಭ್ರಮಿಸುತ್ತಾ ಓದಬೇಕು ಜ್ಞಾನದ ದೃಷ್ಟಿಯಿಂದ, ಅದಕ್ಕೆ ಸಂಭ್ರಮ ಅಂತ ಕರಿತೀವಿ. ಬರೀ ಪ್ರಶ್ನೆಗೆ ಉತ್ತರ ಬರೆಯೋದಲ್ಲ. ಅದಕ್ಕೆ ಏನಾಗ್ತೀವಿ ಅಂದ್ರೆ ಅಂಕ ಗಳಿಕೆಗೆ ಮಾತ್ರ ಸೀಮಿತ ಆಗಿಬಿಡ್ತೀವಿ ನಾವು. ಮಾರ್ಕ್ವಾದಿಗಳು ಅಂತ ಕರಿತೀವಿ ನಾವು. ಎಷ್ಟು ಕೇಳ್ಯಾರ ಅಷ್ಟು ಬರೋದು ಮಾಡೋದು. ಅದು ಹೋಗಿದ್ ಮುಗಿದೋಯ್ತು. ಯಾವ ಪಾಠ ಯಾವ ಮಾಸ್ತರ್ ಹೇಳಿದ್ದೆ ಗೊತ್ತಾಗೋದಿಲ್ಲ. 10 ವರ್ಷ ಆದ್ಮ್ಯಾಗ ತಂಗಿ ನಾವು ನಿಮ್ಗೆ 10ನೇ ತರಗತಿ ಪಾಠ ಹೇಳಿದ್ದೆ ಸರ್, ಗೊತ್ತಿಲ್ಲ ಸರ್. ಯಾವ ನಮ್ಗೆ ಇನ್ನೂ ನೆನಪಿದೆ, 1ನೇ ತರಗತಿ ಯಾವ ಪಾಠ ಇತ್ತು, 7ನೇ ತರಗತಿ ಯಾವ ಇತ್ತು, ಯಾವ ಶಿಕ್ಷಕರು ಕಲಿಸ್ತಿದ್ರು ಅನ್ನೋದು. ಪ್ಲೀಸ್, ಇವತ್ತೇನಾಗಿದೆ ಅಂದ್ರ ಪರೀಕ್ಷೆಗೆ ಸಿದ್ಧತೆ ಅಷ್ಟಾಗೈತೆ. ಜ್ಞಾನದಿಂದ ಪಾಠವನ್ನು ಓದಬೇಕು, ಜ್ಞಾನಾಭಿವೃದ್ಧಿಗಾಗಿ. ಅದಕ್ಕೆ ಹೇಳ್ತಾರ, ಓದಿನಿಂದ ವಿಕಾಸ, ಓದಿನಿಂದ ಶಾಂತಿ, ಓದು ಅರಿವಿಗೆ ದಾರಿ, ಓದು ದಿವ್ಯತೆಗೆ ಕೊಂಡಿ, ಈ ಬಹಳ ಕ್ಲಿಷ್ಟತೆಗೆ ಪರಿಹಾರ ಓದುವಿಕೆ, ಅಧ್ಯಯನ ಪರಮ ಗುಣ ಮುದ್ದುರಾಮ ಅಂತ ಕೆ.ಸಿ. ಶಿವಪ್ಪನವ್ರು ಹೇಳ್ತಾರೆ. ಓದಿನೊಳಗೆ ಆನಂದ ಪಡ್ಬೇಕು. ಎಷ್ಟು ಜನ ಇವರು ಒಬ್ರು ಕೈ ಐತಿರು ಸಾಕು, ಅವರ ಅಭಿನಂದನೆ ಸಲ್ಲಿಸ್ತೇನೆ. ಸರ್, ನಾನು ಓದಿನಿಂದ ಆನಂದ ಪಟ್ಟಿನಿ ಸರ್, ಓದಿನಿಂದ ಖುಷಿ ಪಟ್ಟಿನಿ ಸರ್, ಈ ಪಾಠವನ್ನು ಓದಿ ಸಂಭ್ರಮ ಪಟ್ಟಿನಿ ಸರ್. ಯುದ್ಧ ಇರ್ಬೋದು, ಶಬರಿ ಇರ್ಬೋದು, ಶಬರಿ ಪಾಠ ಓದ್ತಾ ಇದ್ರೆ ಸರ್ ಈ ಪಾಠ ಇನ್ನೊಮ್ಮೆ ಓದ್ಬೇಕು ಅನಿಸ್ತದೆ. ಒಂದ್ ಸೆಕೆಂಡ್, ನಾ ಸಂಭ್ರಮ ಪಟ್ಟಿನಿ. ಹಾಗಾಗಿ ನಾನು ಮನೆಯಲ್ಲಿ ಹೋಗಿ ಒಂದು ಗ್ರಂಥಾಲಯ ಟೈಪ್ ಮಾಡ್ಕೊಂಡ್ಬಿಟ್ಟಿನಿ, ಸಾವಿರಾರು ಪುಸ್ತಕಗಳನ್ನ ಇಟ್ಟಿನ. ಪ್ಲೀಸ್, ವಿದ್ಯಾರ್ಥಿಗಳು ಜ್ಞಾನದ ದೃಷ್ಟಿಯಿಂದ ಓದ್ಬೇಕು. ಮನೆಯೊಳಗೆ ಸಣ್ಣ ಪುಟ್ಟ ಗ್ರಂಥಾಲಯ ರೂಪದಲ್ಲಿ ಮಾಡ್ಬೇಕು. ಎಲ್ಲೇ ಹೋಗಿರ್ತೀರಿ ಜಾತ್ರೆಗೆ, ಕೊಳ ಹಾಕೊಂಡು ತಗೊಂಡೆ, ಕಿವಿ ಹಾಕೊಂಡು ತಗೊಂಡೆ, ಬೋರ್ಮಳ ಸರದೆ, ರೋಡ್ಗಳು ತಗೊಂಡೆ, ದಯಮಾಡಿ ಮಾಡಬಾರ್ದು. ಏನಾದ್ರು ಸಣ್ಣ ಪುಸ್ತಕ, ಸಂದೇಶ ಬೀರ್ತಕ್ಕಂಥ ಪುಸ್ತಕಗಳನ್ನ ಓದುವಂತ, ಖರೀದಿಸುವಂತ ಹವ್ಯಾಸವನ್ನು ಇವತ್ತಿಂದ ರೂಢಿಸ್ಕೊಡ್ರಿ. ನಿಮ್ಮ ಗುರಿಯೊಳಗೆ ಇಟ್ಕೊಡ್ರಿ, ನಿಮ್ಮ ಜೀವನದೊಳಗೆ ಅದನ್ನ. Please, very important. ಅದು ಪರೀಕ್ಷೆ ದೃಷ್ಟಿಯಿಂದ ಅಲ್ಲದೆ ಇರ್ಬೋದು, ಮುಂದಿನ ದಿನಮಾನ ಒಂದು ಹವ್ಯಾಸ, ಒಂದು ಹ್ಯಾಬಿಟ್ ಆಗಿ ಪರಿಣಮಿಸುತ್ತೆ. ಓಕೆನಾ? ರೈಟ್. ಆಮೇಲೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೇಕು. ನೋಡಿ, ಪ್ರತಿ ಪಾಠವನ್ನು ಹಂಗ ಓದ್ರಿ ನೀವು. ಅದು ಶಬರಿ ಇರ್ಬೋದು, ಯುದ್ಧ ಪಾಠ ಇರ್ಬೋದು, ಹೌದಾ? ಯುದ್ಧ ಪಾಠ ಕಥೆ ರೂಪದಾಗ ಹೇಳ್ತಾನೆ ನಮ್ಮ ಸಾಲಿ ಒಂದು ಹುಡುಗ, ಸ್ಟಾರ್ಟ್ ಮಾಡಿಬಿಡ್ತಾನವ.
ಡಾಕ್ಟರ್ ಪೈಲಟ್ ಇದು ಕೆಟ್ಟಿದೆ, ಹಾಗಾಗಿ ಗ್ರೌಂಡ್ ಫ್ಲೋರ್ ಬರ್ತಾ ಇಲ್ಲ, ಅದು ಆಗ್ಬಿದ್ದ ಎಲ್ಲ ನೀಟಾಗಿ ಏನು ಪುಸ್ತಕದೊಳಗಿದೆ ಅದನ್ನ ಯಥಾವತ್ತಾಗಿ ಹೇಳ್ತಾನೆ. ಅದ್ರೊಳಗೆ ಪ್ರಶ್ನೆ ರೂಪಿಸ್ರಪ್ಪ ಅಂತ ಹೇಳ್ತೀನಿ, ಪ್ರಶ್ನೆಗಳನ್ನು ರೂಪಿಸ್ತಾರೆ, ಅದಕ್ಕೆ ಉತ್ತರ ಅಲ್ಲೇ ಸಿಕ್ಬಿಡ್ತಾರೆ. ಕತೆ ಹೇಳ್ದಂಗೆ ಹೇಳಿರ್ತಾನಲ್ಲ ಅವ. ದಯಮಾಡಿ ಗದ್ಯವನ್ನ ಕಥೆಯ ರೂಪದಲ್ಲಿ ಓದಿಕೊಳ್ಳಿ. ಕ್ಲಿಯರ್? ಕ್ಲಿಯರ್ ಅರ್ಥ ಆಗತ್ತೆ? ನಾನು ಟಿಪ್ಸ್ ಕೊಡ್ತಾ ಇದ್ದೀನಿ, ಪಾಯಿಂಟ್ಸ್ ಕೊಡ್ತಾ ಇದ್ದೀನಿ. ಈಗ ಕಥೆಯ ರೂಪದೊಳಗೆ ಓದ್ಕೋಬೇಕು. ಸಾರಾಂಶ ಬೇಕಾದ್ ಕೇಳಿ ಅವರು. ಹೇಳಿ ಸರ್, ಒಂದ್ ಅಂಕದ ಕೇಳ್ತಾರೆ, ಎರಡು ಅಂಕದ ಕೇಳ್ತಾರೆ, ಮೂರ್ ಅಂಕದ ಕೇಳ್ತಾರೆ, ಸಂದರ್ಭ ಕೇಳ್ತಾರೆ, ಕೇಳಿ ಸರ್ ನಾವು ಬರಿತೀವಿ. ನಿಮ್ಮ ಅವ್ಗ, ನಿಮ್ ತಾಯಿಗೆ ಆ ಕಣಕ ಅಥವಾ ಹಿಟ್ಟು ನಾದ್ಕೊಂಡಿರ್ತಾಳ, ಸಣ್ಣ ರೊಟ್ಟಿನಾರು ಮಾಡ್ತಾಳ, ದೊಡ್ಡ ರೊಟ್ಟಿನಾರು ಮಾಡ್ತಾಳ. ಹಂಗ ನೀವು ಸಣ್ಣ ಪ್ರಶ್ನೆ ಕೇಳಿದ್ರೆ ಒಂದ್ ಅಂಕಕ್ಕೂ ಬರೆಯಕ್ ರೆಡಿ ಇರಬೇಕು, ಎರಡು ಅಂಕಕ್ಕೂ ಬರೆಯಕ್ ರೆಡಿ ಇರಬೇಕು, ಸಂದರ್ಭಕ್ಕೂ ಬರೆಯಕ್ ರೆಡಿ ಇರಬೇಕು, ಸಾರಾಂಶಕ್ಕೂ ತಯಾರು ಸಿದ್ಧರಿದ್ದೇವೆ ಸಾರ್ ಅನ್ಬೇಕು. ಓ, ಇದು out of syllabus, out of question, ಏನ್ ಮಾಡೋದು ಅಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ರಿ. ರೈಟ್, ದೋಷಗಳು ಏನಾದ್ರೂ ಇದ್ರೆ ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟಾಗ ನೀವು ಉತ್ತರ ಬರೆದಿರಿ, ಉತ್ತರ ಪತ್ರಿಕೆಯನ್ನ ಎಷ್ಟು ಜನ ನೋಡಿರಿ ಕೈ ಎತ್ತಿ? ಕೈ ಬಿಡ್ರಿ. ಈಗ ನಮ್ಗೆ ಇದಕ್ ಮಾರ್ಕ್ಸ್ ಬರ್ಬೇಕಾಗಿತ್ತು ಸರ್, ಸರ್ ನಾ ಪ್ರಬಂಧ ಬರೀಲಿಕ್ಕೆ ಅಶಕ್ತ ಆಗ್ಬಿಟ್ಟೆ, ನನಗೆ ಟೈಮೇ ಸಾಲಿಲ್ಲ. ಕೆಲವು ಮಂದಿ ಟೈಮ್ ಸಿಕ್ಕರು ಸಹಿತ 3 ತಾಸು. ನಾ ಬಹಳ ಸಲ ಹುಡುಗರಿಗೆ ಹೇಳ್ತಿರ್ತೀನಿ, ಯಾರು ಚೆನ್ನಾಗಿ ಓದಿರ್ತೀರಿ ತಲೆ ತೆಗಿಸ್ತವ್ರು 3 ತಾಸು ಆದ್ಮೇಲೆ ತಲೆ ಎತ್ತೀರಿ. ಯಾರು ಚೆನ್ನಾಗಿ ಓದೇ ಇಲ್ಲ ಅವ್ರು ಹೆಣ ಕಾಯಕ ಹಚ್ಚಾರ ಗಿಚ್ಚಾರ ಕುಂತಿರ್ತಾರೆ, ಯಾವಾಗ ಎತ್ತಾರೆ ಹೆಣ, ಯಾವಾಗ ಎತ್ತಾರೆ. ಅರ್ಥ ಆಗತ್ತಲ್ಲ? ಗೊತ್ತಾಗತ್ತೆ ನಿಮ್ಗ. ಕೊಟ್ರು ಸದ್ಯ ಕೊಟ್ರು ಅರ್ಧ ತಾಸು ಕೊಟ್ಟು ಹೋಗ್ಬಿಡ್ತಾರೆ ಅವರು. ನೋಡಿ ಸರ್ ನಿಮ್ ಪೇಪರ್ ಉತ್ತರ ಓಟು ತಗೊಂಡು ನೀವು ಅಂತ. ಯಾರು ಅದ್ಭುತವಾಗಿ ಓದಿರ್ತಾರೆ 3 ತಾಸು ಸಹಿತ ಸಾಲೋದಿಲ್ಲ ಅವ್ರಿಗೆ, ಮಿನಿಸ್ಟರ್ ಬಂದ್ರು ಗೊತ್ತಾಗೋದಿಲ್ಲ ಅವ್ರಿಗೆ. ಅಯ್ಯೋ ಡಿಡಿಪೈ ಬಂದ್ರು ಸಾಹೇಬ್ರು, ಹೌದಾ ನೋಡೇ ಇಲ್ಲ ನಾನು, ನೋಡಿ ಎಷ್ಟು ಚೆನ್ನಾಗಿದೆ, ಹಿಂಗಿರ್ಬೇಕು ನಿಮ್ ಮನಸ್ಥಿತಿ. ಓಕೆ ಆಗ್ಬೋದಾ ಸರ್? ಏನಾದ್ರೂ ಕೇಳೋದಿದ್ರೆ ಕೇಳ್ರಿ, ಯಾಕಂದ್ರೆ ಮತ್ ನನ್ ಸಿದ್ಧಾಂತ, ನನ್ ಥಿಯರಿ ಪ್ರಕಾರ ನಾ ಹೇಳ್ತೀನಿ. ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ರಿ, ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟದ್ ಬೇಕಾದ್ ಕೇಳ್ರಿ. ನೀ ಬರ್ಕೊಳ್ಳೋಣ ಅದನ್ನ, ಯಾರಾದ್ರೂ ಒಬ್ರು ಚೆನ್ನಾಗಿ ಬರ್ಕೊಳ್ಳೋರು. ಮಂಜುನಾಥ್ ಪ್ರಶ್ನೆ ಕೇಳೋಣ. 8 ವಾಕ್ಯಗಳನ್ನ ಇರ್ತಕ್ಕಂಥ ಒಂದು ಪ್ರಶ್ನೆಯನ್ನ ಕೊಟ್ಟಾಗ ಅದನ್ನ ಹೇಗೆ ಬರೀಬೇಕು, ಎಷ್ಟು ಸಾಲುಗಳಲ್ಲಿ ಬರೀಬೇಕು. ಓಕೆ ಬರ್ಕೋರಿ. ನೆಕ್ಸ್ಟ್ ಪ್ರಶ್ನೆ. ಪ್ರಶ್ನೆಗಳು ಹಿಂಗ್ ಕೇಳ್ಬೇಕಲ್ಲ, ಒಂದ್ ಸ್ವಲ್ಪ ಒಂದ್ 5 ನಿಮಿಷ ಬರ್ತಂತೆ, ನಾನು ನೀರ್ ಕುಡಿಯಕ್ ಹೋಗ್ತೀನಿ ಅನ್ಬೇಕು, ನಾನು ಅನ್ಸ್ಬೇಕು. ನಾನು ಏನಾದ್ರು ಪ್ರಶ್ನೆ ಕೇಳೋದು ಸರ್ ಯಾವಾಗ ಹೊರಗೆ ಬಿಡ್ತೀರಿ ಸರ್ ಹಂಗ್ ಕೇಳೋದಿಲ್ಲ. ಹಾ ಕೇಳ್ರಿ, ಏನು ಪ್ರಶ್ನೆ ಇಲ್ವಾ? ಏನಿಲ್ಲ, ಬಹಳ ಸುಲಭ. ತದ್ದಿತಾಂತ ನಾಮಗಳು ಅದು ನಾಮಪದಗಳಿಗೆ ಸಂಬಂಧಪಡುತ್ತಾ, ಕೃದಂತಗಳು ಅವ್ಯಯಕ್ಕೆ ಸಂಬಂಧಪಡುತ್ತಾ. ತದ್ದಿತಾಂತ ನಾಮ ಕೇಳಿದ್ರ ಕೃದಂತ ನಾಮಕ್ಕೆ ಅದನ್ನ ಪೋಣಿಸಿರ್ತಾರ, ಒಂದು ಉತ್ತರ ಕೊಟ್ಟಿರ್ತಾರ, ಒಂದನ್ನ ಹೇಳಕ್ ಹಚ್ಚಿರ್ತಾರ. ತದ್ದಿತಾಂತ ನಾಮಗಳಲ್ಲಿ ಸಾಮಾನ್ಯ ತದ್ದಿತಾಂತ ನಾಮಗಳು, ತದ್ದಿತಾಂತ ಭಾವನಾಮಗಳು, ತದ್ದಿತಾಂತ ಅವ್ಯಯಗಳು. ಕೃದಂತಗಳಲ್ಲಿ ಕೃದಂತ ನಾಮಪದಗಳು, ಕೃದಂತ ಭಾವನಾಮಗಳು, ಕೃದಂತ ಅವ್ಯಯಗಳು. Please, very important. ನೀವು ಸ್ವಲ್ಪ ಕಂಠಪಾಠವನ್ನು ನೆನಪಿಟ್ಕೊಳ್ಳಬೇಕಾಗತ್ತೆ. ಗಾರ, ಗಾರ, ಕಾರ, ಅವು ಏನು ಪ್ರತ್ಯಯಗಳದಾವಲ್ಲ, ಪ್ಲೀಸ್ ಅವನ್ನ ನೋಟ್ this point ಮಾಡ್ಲೇಬೇಕು. ಬಳೆಗಾರ, ಮಾಲೆಗಾರ, ಗಾರ, ಕಾರ, ಕೋಲೆಗಾರ ಹೇಳುವ ಇವನ್ ಕಾರಗಾರ ಒಂತ. ಈಗ ನೋಡ್ರಿ, ಈಗ ತನ ಅಂತ ಬರುತ್ತೆ, ತನ, ಇಪು, ಪೇಮೆ, ಉಮೆ, ಅವು ತದ್ದಿತಾಂತ ಭಾವನಾಮಗಳು. ಬಡತನ, ಸಿರಿತನ ತ ಬರುತ್ತೆ ನೋಡ್ರಿ, ಕರ್ಮು, ಆ ಆ ಊಮೆಗಳ ಬರ್ತಕ್ಕಂಥ ಪದಗಳನ್ನ ಪ್ಲೀಸ್ ಇವನ್ ಅವೇ ಪದಗಳನ್ನ ಕೇಳ್ತಾರ, ಅರ್ಥ ಮಾಡ್ಕೊಳ್ರಿ. ಗೋಸ್ಕರ, ಮಟ್ಟಿಗೆ, ಶಾಲೆಗೋಸ್ಕರ, ಶಾಲೆ ಮಟ್ಟಿಗೆ, ಅವನಿಗೋಸ್ಕರ, ಇವನಿಗೋಸ್ಕರ, ಇವೆಲ್ಲ ತದ್ದಿತಾಂತ ಅವ್ಯಯಗಳು. ತದ್ದಿತಾಂತಗಳು ನಾಮಪದಗಳಿಗೆ ಸಂಬಂಧಪಟ್ರ, ಕೃದಂತಗಳು ಕ್ರಿಯಾಪದವನ್ನು ಹೇಳ್ತಾವು. ಓಡುವ, ನೋಡುವ, ಮತ್ತೆ ನಿಷೇಧ ಕ್ರಿಯೆ ಅವು ಎಲ್ಲ ಬರ್ತಾವ. ವರ್ತಮಾನ ಕ್ರಿಯೆ, ಭೂತ ಕ್ರಿಯೆಗಳಂತ ಬರ್ತಾವ, ದ ಪ್ರತ್ಯಯಗಳತ್ತಾವ. ಹೌದಾ? ಇವು ಸ್ವಲ್ಪ ಬಹಳ ಒಂದ ಕ್ವಶನ್ ಇರ್ತ, ಮಾಡು ಇಲ್ಲವೇ ಮಡಿ, ಹೊಡೆದ್ರೆ ಗುರಿ ತಲುಪಬೇಕು, ಇಲ್ಲಂದ್ರೆ ಔಟ್ ಹಾಕ್ತೀವಿ ಅಷ್ಟೇ. ಕ್ಲಿಯರ? ನೆಕ್ಸ್ಟ್ ಬರ್ಕೋ, ತದ್ದಿತಾಂತಗಳು ಅವು ಗ್ರಾಮರ್ ಪಾಯಿಂಟ್ ಬರ್ತಾವ, ಚರ್ಚೆ ಮಾಡೋಣ. ನೆಕ್ಸ್ಟ್ ಮತ್ತೇನಾದ್ರು ಕೇಳ್ಬೇಕ್ರಿ ಸರ್, ಸುಮ್ಮನೆ ಮೇಕಪ್ ಮಾಡ್ಕೊಂಡ್ ಬಂದು ಹೋಗಿ ಸುಮ್ಮನೆ ಕೂತ್ಕೊಂಡು ಇಷ್ಟು ಚೆನ್ನಾಗಿ ಕೂತಿದ್ನಲ್ಲ ಅಂತ ಆಗ್ಬಾರ್ದು. ಕೇಳ್ಬೇಕು, ಕೇಳೋರ ಸಂಖ್ಯೆ ಬಹಳ ಆಗ್ಬೇಕು. ಇಷ್ಟು ಜನ ಕೇಳ್ತಾರಂದ್ರೆ ಒಂದ್ 25 ಪ್ರಶ್ನೆ ನಿರೀಕ್ಷೆ ಮಾಡಿ ನಾ. ಪದ್ಯ ಸಾರಾಂಶ ಬಗ್ಗೆ ಸಮಸ್ಯೆ ಆಗೈತೆ, ಈಗ ಬರ್ಕೋ. ನಿಜವಾದ ನಿಮ್ಮ ಪ್ರಶ್ನೆ ಆಗಿರ್ಬೇಕು, ಸುಮ್ನೆ ಕೇಳ್ಬೇಕಂತ ಎದ್ ನಿಂತ್ಕೊಂಡು ಕೇಳೋದಲ್ಲ. ರೈಟ್. ಪದ್ಯದ ಸಾರಾಂಶವನ್ನ ಹೇಗೆ ಬರೆದ್ರೆ 4ಕ್ಕೆ 4 ಅಂಕ ಕೊಡ್ತಾರ, ಅವಿ ಸಮಸ್ಯೆ. ನಿನ್ನ ಹೆಸರೇನಮ್ಮ? ಲಕ್ಷ್ಮಿ. ಬರ್ಕೊಳ್ಳಮ್ಮ, ಲಕ್ಷ್ಮಿ ಕೇಳ ಪ್ರಶ್ನೆ, ಲಕ್ಷ್ಮಿ ಅಂತ ಬರ್ಕೋ. ಪದ್ಯದ ಸಾರಾಂಶ. ನೆಕ್ಸ್ಟ್ ಯಾವ ಕೇಳಬಹುದು? ಇದು ಡಾಕ್ಟರ್ ತಕ ಹೋಗಿ ಎಂತ ಗುಳಿಗೆನ ಬರ್ಸ್ಕೊಂಡಂಗ ಆಗ್ತದೆ ಬಾಳೆ. ಯಾವನ್ನ ಬರ್ಕೋ, ಬರ್ಕೋ, ಕವಿಕೃತಿ ಬರ್ಕೋ, ಕವಿಕೃತಿ ಪರಿಚಯ ಬಗ್ಗೆ. Very good. ಸಂದರ್ಭದ ಬಗ್ಗೆ ಬರ್ಕೊಳ್ಳಮ್ಮ. ಸಂದರ್ಭ ಸಾರಾಂಶ ಬರಿಬೇಕು, ಸಂದರ್ಭದ ಬಗ್ಗೆ ಒಂದು ಗೊಂದಲ ಐತಿ, ಬರ್ಕೋ. ಸಂದರ್ಭ, ಸಂದರ್ಭದ ಸ್ವಾರಸ್ಯ ಬರ್ಕೋ, ಹೇಳ್ತಾರೆ, ತಲೆ ಕೆಡಿಸೋದು ಸರ್ ಹೇಳಿರ್ತಾರ, ಅದಕ್ಕೆ ಸುಮ್ಮನೆ ಪುನಶ್ಚೇತನ ಒಂದಿಷ್ಟು ಮಾಹಿತಿ ಕೊಡ್ತೀನಿ 2 ನಿಮಿಷ. ನೆಕ್ಸ್ಟ್.
ನೋಡ್ರಿ, ನಮಗೇನು ಉತ್ತರ ಸಿಗೋದು ನಮ್ಮಲ್ಲಿರ್ತಕ್ಕಂತ ಪಠ್ಯ ಪುಸ್ತಕ ಅಷ್ಟೇ ನಮ್ಗೆ ಉತ್ತರ. ನಾ ಹೇಳ್ತೀನಿ, ಅದ್ರ ಬಗ್ಗೆ ಹೇಳ್ತೀನಿ ಸದ್ಯ. ಒಂದ್ 5 ನಿಮಿಷ ಚರ್ಚೆ ಮಾಡಿ. ಏನು ಕೇಳೋದಿಲ್ವಾ? ಮುಗಿಸ್ಬಿಡೋಣ ಸರ್. ಈಗ ನಿಮ್ಮ ಮಕ್ಕಳ ಸಮಸ್ಯೆ ಈಗ ಕೇಳ್ಬೇಕು ಅವರು. ಅವ್ರು ಕೇಳಿದ್ರೆ ನನ್ನ ಹತ್ರ ಮಾತು ಬರ್ತಾವ. ಅವ್ಯಯಗಳು ಬರ್ಕೊ. ಅವ್ಯಯಗಳು ಬಹಳ ಸುಲಭ. ವ್ಯಯವಾಗದೇ ಇರುವಂತ ಪದಗಳಿಗೆ ಅವ್ಯಯ ಅಂತ ಕರಿತೀವಿ. ವ್ಯಯ ಆಗದೆ ಖರ್ಚಾಗೋದಿಲ್ಲ ಅದು. ಈಗ ತರುವಾಯ, ಚೆನ್ನಾಗಿ, ಮೆಲ್ಲನೆ, ಬೇಗನೆ, ಇವು ಸಾಮಾನ್ಯ ಅವ್ಯಯಗಳು. ಅವ್ಯಯಗಳು ಮತ್ತೆ ಪ್ರಕಾರಗಳು ಸಂಬಂಧಾರ್ಥಕ ಅವ್ಯಯ, ಸಂಬಂಧವನ್ನು ಕಲ್ಪಿಸಿಕೊಡ್ತಾವ. ಆದುದರಿಂದ ಅಥವಾ ಮತ್ತು ಆದರೆ ಭಾವಸೂಚಕ ಅವ್ಯಯ. ಒಬ್ಬ ಇಷ್ಟೊಂದು ಮಕ್ಕಳು ಪರೀಕ್ಷೆಗೆ ಬಂದಿದ್ದಾರೆ, ಅಯ್ಯೋ ಏನು ಮಾಡಲಿ, ಅಪ್ಪಪ್ಪ. ಭಾವಸೂಚಕ ಅವ್ಯಯಗಳು. ಕ್ರಿಯಾರ್ಥಕ ಊಟ ಸಾಕು, ಈ ಪಾಠ ಸಾಕು, ಏ ಬೇಡ ಸರ್ ಕ್ಲಾಸ್ ತಗೊಳ್ಳೋದು ಬೇಡ ಬೇಡ ಬೇಡ, ಸಾಕು ಸಾಕು. ಇವು ಕ್ರಿಯೆಗಳನ್ನ ಹೇಳ್ತಕ್ಕಂತ ಅವ್ಯಯಗಳು. ಅವಧಾರಣಾರ್ಥಕ ಅವ್ಯಯಗಳು ಅಂತ ಬರ್ತಾವ. ಅದುವೇ ಅವಳೇ ಗದ್ದಲ ಮಾಡುತ್ತಿದ್ದಾಳೆ, ಅವಳೇ ನಿದ್ದೆ ಮಾಡುತ್ತಿದ್ದಾಳೆ, ಅವನೇ, ಅದುವೇ, ಅವಳೇ, ಅವಧಾರಣಾರ್ಥಕ ಅವ್ಯಯಗಳು. ಮತ್ತೆ ರೈಟ್ ಬರ್ಕೋ, ವಿವಿಧ ಅಲಂಕಾರ ಸಮಸ್ಯೆ ಬರ್ಕೋ. ಅಲಂಕಾರ ಸರ್ ಒಂದು ಕೇಳಬೇಕು, ಒಟ್ಟು ಕೇಳಿಬಿಟ್ಟು ಅಲಂಕಾರ ಸರ್. ರೈಟ್. ಹಾ ಹಾ ಪ್ರಬಂಧವನ್ನು ಹೇಗೆ ಬರಿಬೇಕು ಅಲ್ಲಿ ತನಕ ಟಚ್ ಮಾಡಿಯಾ? ಅಲ್ಲೇ ದಮ್ ಹತ್ತಿ ಬಿಟ್ಟ ಸರ್ ನಮಗೆ. ಪತ್ರಕ್ಕೆ ಬಂದಿರು ಸರ್, ದಮ್ ಹತ್ತಿ ಬಿಡ್ತು, ಟೈಮ್ ಹಾಕ್ರು ಕಸು ಬಿಟ್ರು ಪೇಪರ್. ಹಾ, ಪ್ರಬಂಧವನ್ನ ಬರೀತಕ್ಕಂತ ರೀತಿ ವೆರಿ ಗುಡ್. ಹಾ, ಸವರ್ಣ ದೀರ್ಘ ಸಂಧಿಗಳಿಗೆ ಇರ್ತಕ್ಕಂಥ ವ್ಯತ್ಯಾಸ. ಸವರ್ಣಗಳು ಇಲ್ಲೇ ಹೇಳ್ಬಿಡ್ತೀನಿ ಕೇಳಿ, ಬಹಳ ಸುಲಭದ ಪ್ರಶ್ನೆ. ಸವರ್ಣಗಳು ದೀರ್ಘ ಆಕ್ಕವು. ದೇವ ಪ್ಲಸ್ ಆಲಯ ದೇವಾಲಯ, ಸುರಾಸುರ, ಸುರ ಪ್ಲಸ್ ಅಸುರ ಸುರಾಸುರ. ಸವರ್ಣಗಳು ಅದೇ ಅಕ್ಷರಗಳು ದೀರ್ಘ ಅ ಆ ಆಗ, ಇ ಈ ಈ ಆಗ, ಉ ಉ ಊ ಆಗ. ಸವರ್ಣಗಳು ದೀರ್ಘ ಅಕ್ಕವು. ಗುಣಸಂಧಿಗಳು ಅ ಆಕಾರಗಳ ಮುಂದೆ ಇ ಈ ಕಾರಗಳು ಪರವಾದರೆ ಏಕಾರವಾಗುತ್ತದೆ. ನರೇಂದ್ರ, ಸುರೇಂದ್ರ, ಸುರೇಶ, ಗಣೇಶ, ಮಹೇಶ, ರಾಜೇಶ್ವರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದು ಪದ. ಸುರೇಶ, ಸುರ ಪ್ಲಸ್ ಈಶ ಸುರೇಶ. ಅ ಆಕಾರಗಳ ಮುಂದೆ ಇ ಈ ಕಾರಗಳು ಬಂದ್ರೆ ಏಕಾರವಾಗುತ್ತವೆ. ಅ ಆಕಾರಗಳ ಮುಂದೆ ಊ ಕಾರಗಳ ಬಂದಾಗ ಓಕಾರವಾಗುತ್ತವೆ. ಸರ್ವೋದಯ, ಸರ್ವೋತ್ತಮ, ಸರ್ವ ಪ್ಲಸ್ ಉತ್ತಮ ಸರ್ವೋತ್ತಮ. ಅ ಆಕಾರಗಳ ಮುಂದೆ ರೂಕಾರ ಬಂದಾಗ ಅರ್ಕಾರವಾಗುತ್ತದೆ. ಮಹಾ ಪ್ಲಸ್ ಋಷಿ ಮಹರ್ಷಿ, ದೇವ ಪ್ಲಸ್ ಋಷಿ ದೇವರ್ಷಿ, ನಾಟ ಬೇಬರ್ಷಿ. ಓಕೆ, ಮತ್ತೆ ರೈಟ್. ಓ, ಸುಂದರವಾದ ಹ್ಯಾಂಡ್ ರೈಟಿಂಗ್. ನಾನು ಚೆನ್ನಾಗಿ ಕಾಣ್ತೀನಿ ಸರ್, ಮೇಕಪ್ ಮಾಡ್ಕೊಂಡ್ 3 ತಾಸು ಎಲ್ಲಾನು ಮತ್ತೆ ಪೌಡರ್ ತಂದಿರ್ತೀನಿ, ಹಚ್ಕೊಂತೀನಿ. ಆದ್ರೆ ಅಕ್ಷರಗಳ ಬರವಣಿಗೆ, ಪ್ರಾರಂಭದಲ್ಲಿರುವಂತಹ ಬರವಣಿಗೆ ಕೊನೆತನ ಉಳಿದಿಲ್ಲಲ್ಲ, ಏನ್ ಮಾಡ್ಬೇಕು ಸರ್, ಹೇಗೆ ಬರೀಬೇಕು ಸರ್ ಅವನ ಪ್ರಶ್ನೆ. ಓಕೆ, ಬರ್ಕೋ, ಅವನ ಹೆಸರು ಏನು ಬರ್ಕೊ ಹೇಳಪ್ಪ. ಶರಣಪ್ಪ ಪ್ರಶ್ನೆ, ಅಕ್ಷರಗಳ ಪ್ರಾರಂಭದ ಆಸಕ್ತಿ ಕೊನೆಯವರೆಗೂ ಉಳಿದಿಲ್ಲ, ನಿಮ್ಮ ಪ್ರಾರಂಭದ ಪೀರಿಯಡ್ ಕೊನೆವರೆಗೂ ಇರುವುದಿಲ್ಲ ಸರ್, ಬೋರ್ ಆಗ್ತಾ ಇದೆ, ಏನ್ ಮಾಡೋದು ಸರ್? ಹಾಗಾದ್ರೆ ನನಗೊಂದು ದೊಡ್ಡ ಸವಾಲದು, ಪ್ರಾರಂಭದ ನಿಮ್ಮ ಆಸಕ್ತಿಯನ್ನು ಕೊನೆಯವರೆಗೂ ಧಾರಾವಾಹಿ ರೂಪದಲ್ಲಿ ಉಳಿಸ್ಕೊಂಡ್ ಬರ್ಬೇಕಲ್ಲ ಸರ್. ಇನ್ನೂ ಸ್ವಲ್ಪ ತಗೋಬೇಕಾಯ್ತು ಬಡಿಗೇರ್ ಸರ್, ಎಷ್ಟು ಚೆನ್ನಾಗಿರ್ತಿತ್ತು. ಓ, ಧಾರಾವಾಹಿ ಅಮೃತಗಳಿಗೆ ಬಂತು, ಆ ಧಾರಾವಾಹಿ ಇನ್ನೇನು ತಾಳಿ ಕಟ್ಟಬೇಕವ, ನಿಲ್ಲಿಸ್ಬಿಟ್ಟು ಅಯ್ಯೋ ಒಂದು ನಿಮಿಷಕ್ಕೆ ಏನ ಕೈ ಹಾಳಾಗ್ತಿತ್ತು, ಕಟ್ಬಿಡ್ಬೋದಾಗಿತ್ತು ತಾಳಿ ಅವನು. ನಾಳೆ ತೋರಿಸ್ತಾರ, ಇನ್ನೇನು ಚುಚ್ಚಬೇಕು ಚಾಕು ತಗೊಂಡು, ಅಲ್ಲಿಗೆ ಚುಚ್ಚಲಿಲ್ಲ, ಅಲ್ಲಿಗೆ ನಿಂದ್ರಿಸ್ಬಿಡ್ತಾರೆ. ಓ, ನಾಳೆ ತೋರಿಸ್ತಾರ, ಅಡ್ವಾನ್ಸ್ ಚಾಪಿ ಅಷ್ಟು ಕುಂದಿರ್ಬೇಕು. ನಾಳೆ ತಿಮ್ಮಣ್ಣ ಸರ್ ಯಾವ್ದೋ ಒಂದು ಅಲಂಕಾರದ ಉದಾಹರಣೆ ಕೊಡ್ತಾರ, ಈ ಅಲಂಕಾರವನ್ನು ಹಿಂಗ್ ಹೇಳ್ತಾರ, ಉಪಮೇಯ ಉಪಮಾನ ಹೇಳ್ತಿರ್ತಾರ. ಇದನ್ನ ನಾಳೆ ಚರ್ಚೆ ಮಾಡೋಣ. ಅಯ್ಯೋ ಸರ್ ಹೇಳ್ಬೇಕಾಗಿತ್ತು, ನಾಳೆ ಚರ್ಚೆ ಮಾಡ್ತಾರಂತ, ಅದನ್ನ ನಾವು ನೋಡ್ಕೊಂಡ್ ಬರೋಣ. ಕುತೂಹಲ, ಮೂಡ್ ಕ್ರಿಯೇಟ್ ಆಗಬೇಕು, ಇದನ್ನೇ ಮೂಡ್ ಅಂತ ಕರೆಯೋದು. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳಿದವ. ಯಾವ್ದು ಪ್ರಾರಂಭದ ಬರವಣಿಗೆ ಆಸಕ್ತಿ ಇಟ್ಟಪ್ಪ. ಇಷ್ಟು ಪ್ರಶ್ನೆಗಳಿಗೆ ಉತ್ತರಿಸ್ಬೇಕು. ಕ್ಲೋಸಾ? ಕ್ಲೋಸಾ? ಲಾಸ್ಟ್ ಕ್ವಶನ್, ಕೃತಿಕಾರರ ಪರಿಚಯವನ್ನ ಹೇಗೆ ನೆನಪಿಟ್ಕೋಬೇಕು ನಾವು? ಕೂತ್ಕೊಳ್ಳ, ಕೇಳ ಕೃತಿಕಾರರ ಪರಿಚಯ. ಮಂಜುನಾಥ್, ನಮ್ಮ ಅಪ್ಪಾಜಿ, ನಿಮ್ಮ ಅಪ್ಪಾಜಿ ಅದಾರಲ್ಲ, ರೈಟ್. ಮಂಜುನಾಥನ ಅಪ್ಪಾಜಿ ಎದುರು ಬರ್ತಾರ, ಮಂಜುನಾಥನ ಅಪ್ಪಾಜಿ ಎದುರು ಬರ್ತಾರ, ನೋಡ್ತಾರ, ನಿಮ್ಮನ್ನೆಲ್ಲೋ ನೋಡ್ದಾಗಿದೆಯಲ್ಲ. ಅವ್ರ ಅಪ್ಪಾಜಿ ಸಿಟ್ಟು ಬರ್ತಿಲ್ರಿ. ಮಂಜುನಾಥನ ಅಪ್ಪಾಜಿ ಎದುರು ಬರ್ತಾರ, ಮಂಜುನಾಥ ಎದುರು ಇಬ್ರು ಎದುರು ಬರ್ದಾಕ್ತಾರ, ನಿಮ್ಮನ್ನೆಲ್ಲೋ ನೋಡ್ದಾಗಿದೆಯಲ್ಲ ಅಂದ್ರೆ ಸಿಟ್ಟು ಬರ್ತಿಲ್ರಿ. ಇನ್ ನನಗ ಅನುಭವ, ನೀವು ಬಡಿಗರ್ ಸರ್, ನೀವು ಯಾವ್ದೋ ಒಂದ್ ಡೇಟಿಗೆ ಹಿರಿಯ ಅಂಕಲ್ ಕುಂಟಕ್ಕ ನಮ್ ಜೊತೆ ಬಂದಿದ್ರಿ, ನೀವು ನಿಮ್ಮನ್ನ ನೋಡ್ದಾಗಿದೆ, ವಯಸ್ಸು ರಿಟೈರ್ಮೆಂಟ್ ಆಗಿರನ್ರಿ ನೀವು. ಹೌದು ಬಡಿಗರ್ ಸರ್ ಕರೆಕ್ಟ್. ಹಾ, ನಾನಿಲ್ಲ ಬಡಿಗರ್ ಸರ್ ಅವ್ರು ನೋಡು. ಒಂದ್ 5 ವರ್ಷದ ಬಳಿಕ ಭೇಟಿ ಆದ್ರೆ ನಮ್ಮನ್ನ ನೀವೆಲ್ಲೋ ನೋಡ್ದಾಗಿದೆ. ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳು ನೋಡ್ದಂಗ ಅದೇ ಇಲ್ಲ ಅಂತಲ್ಲ, ಇವೇ ಇವು. ಕೃತಿಕಾರರ ಪರಿಚಯವನ್ನ ನೆನಪಿಟ್ಕೊಳ್ಳೋದು ಯಾಗ ಅಂತಂದ್ರ, ರನ್ ಅಂದ್ರ ಪಂಪನ್ ಬರಿಬಾರ್ದಲ್ಲಿ ತಗೊಂಡೋಗಿ. ಮೊನ್ನೆ ನಮ್ಮ ಶಾಲಿ ಹುಡುಗ ಇಬ್ರು ಹುಡುಗರು ರನ್ನನಿಗೆ ಜ್ಞಾನಪೀಠ ಕೊಟ್ಟಾರ. ನಾವ್ ಕೊಟ್ಟಿಲ್ರಪ್ಪ, ನಾವ್ ಬರ್ದೇ ಇಲ್ಲ. ಇಷ್ಟು ಬರ್ಬೇಕು ನಿಮಗ. ಯಾಕ್ರಿ ಸರ್ ಹಿರಿಯ ಅಂಕಲ್ ಕೊಂಡು ದಾಡ್ರ ಮಾಡ್ರಿ, ನಾವು ಬರ್ದೀವಿ ಸರ್, ನಾವ್ ಜ್ಞಾನಪೀಠ ಪ್ರಶಸ್ತಿ ಕೊಟ್ಟಿಲ್ಲ ಅವ್ರಿಗೆ ಅನ್ಬೇಕು.
ರನ್ನನ ಕೃತಿಯನ್ನು ನೋಡುವವರಿಗೆ ಎಂಟೆದೆ ಬೇಕು ಅಂತ ಹೇಳ್ತಾನವ. ಸರ್ ಹೇಳಿರ್ಬೇಕು ನಿಮ್ ಪಾಠ ಮಾಡೋ ಹೊತ್ನ್ಯಾಗ. ಬೆಳಗಲ ಮುದುಗೊಳಲಿನ ರತ್ನ ಅದು. ರನ್ನ ಅಂದ್ರೆ ರತ್ನ ಅದು. ರನ್ನನ ಗದಾಯುದ್ಧ ಅದ್ಭುತವಾದ ಪದ್ಯ. ಆರವಂ ನಿರ್ಜೀತ ಕಂಠೀರವರವಂ ಘನಸ್ತರವಂ ಕೋಪಾರುಣ ನೇತ್ರಂ ನೀರೊಳಗಿರ್ಧಂ ವ್ಯವರ್ತನ್ ಉರಗ ಪತಾಕಂ. ಇದು ಪದ್ಯ ಇತ್ತು. ಏನಕ್ಕೆ ನಿಮ್ ಗೆಳೆಯರು ನಿಮ್ಮ ಸ್ನೇಹಿತರು ಕಲ್ತಾರ ನನ್ನ ಪದ್ಯ. ಹೀಗಿದೆ: ನೆಲಕಿರಿಬೆನಂದು ಬಗೆದರೆ ಛಲಕಿರಿಬೆ, ನೆಲಕಿರಿಬೆನೆಂದು ಬಗೆದರೆ ಛಲಕಿರಿಬೆ, ಈ ನೆಲ ನನಗೆ ಪಾಳಲ ಎನಗೆ ದಿನಪಸುತನಂ ಒಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ವೆತನೆ. ಅಯ್ಯೋ, ನಾನು ನೆಲಕ್ಕಾಗಿ ಬದುಕುತ್ತೇನೆ ಎಂದು ತಿಳಿದುಕೊಂಡಿದ್ದೀರಾ ಅಜ್ಜ? ಛಲಕ್ಕಾಗಿ ಬದುಕಕತ್ತೀನಿ ನಾನು. ದಿನಪಸುತನನ್ನು ಕೊಲಿಸಿದ ನೆಲನೊಡನೆ ಈ ಹಾಳು ಭೂಮಿಯೊಳಗೆ ನನ್ನ ಪ್ರೀತಿಗೆ ಪಾತ್ರ, ದಿನಪಸುತನಂದು ಯಾರು ಕರೀತಾರ? ನನ್ನ ಪ್ರೀತಿಗೆ ಪಾತ್ರನಾದ ದೇಹವೆರಡು ಜೀವ ಒಂದೇ, ನನ್ನ ಪ್ರೀತಿಯ ಗೆಳೆಯನನ್ನು ಕೊಲ್ಲಿಸಿದ ನೆಲನೊಡನೆ ಮತ್ತೆ ಜೀವದಿಂದ ಹೇಗೆ ಬದುಕಲಿಕ್ಕೆ ಸಾಧ್ಯ ಇದೆ ಅಜ್ಜ? ನೀನೇನ್ ತಿಳ್ಕೊಂಡಿಯ? ನನಗೆ ಭೂಮಿ ಬಗ್ಗೆ ಆಸೆ ಇದೆ ಅಂತ ತಿಳ್ಕೊಂಡೆ. ಎಲ್ಲ ನನ್ನ ವೈರಿಗಳಾಗಿರುವಂತ, ಕಡು ವೈರಿಗಳಾಗಿರುವಂತ, ಹಿಂಗ ಪಾಠ ಬರ್ಬೇಕದು. ನನ್ನ ಕಡು ವೈರಿಗಳಾಗಿರುವಂತ ಭೀಮ ಮತ್ತು ಅರ್ಜುನನನ್ನು ಚುಚ್ಚಿದ ಬಳಿಕ, ಅವನನ್ನು ಕೊಂದ ಬಳಿಕ ನಾನು ಬೇಕಾದರೆ ಧರ್ಮರಾಯನೊಡನಿಗೆ ಸಂಧಿಯನ್ನು ಮಾಡಿಕೊಳ್ಳುವೆ, ಅಲ್ಲಿವರೆಗೆ ಇಲ್ಲ. ಯುದ್ಧವನ್ನು ಹೇಗೆ ಮಾಡಬೇಕು ಅನ್ನುವುದನ್ನ ಕಲಿಸ್ಕೊಡಿ. ನಿಮಗೆ ಏನು ಏನು ನಮಸ್ಕಾರ ಮಾಡಿ ಹೋಗಕ್ ಬಂದೀನಿ. ಸ್ಟಾರ್ಟಿಂಗ್ ಪದ್ಯ ಇದೆ ನೋಡ್ರಿ. ಏನಿದೆ ಪದ್ಯ? ಸ್ಟಾರ್ಟ್ ಏನಾಗುತ್ತೆ ಇದು? ನಿಮಗೆ ಪೊಡಮಟ್ಟು ಕೋಪಿಂಬಂದನಲ್ಲದೆ ಸಮರದೋಳನಗಜ್ಜ ಪೇಳಾವುದು ಕಜ್ಜ. ಯುದ್ಧ ಭೂಮಿಯೊಳಗ, ಕಜ್ಜ ಅಂದ್ರೆ ಕಾರ್ಯ, ಯುದ್ಧ ಭೂಮಿಯೊಳಗೆ ಯಾವ ಅಸ್ತ್ರ ಬಿಟ್ರೆ ವೈರಿ ಸಾಯ್ತಾನ, ಯಾವ ಯಾವ ರೀತಿ ಯುದ್ಧ ಮಾಡುವಂತ ಕಲೆಯನ್ನು ಹೇಳು. ಏ ಒಪ್ಪಂದ ಮಾಡ್ಕೊಂಡ್ಬಿಡು, ಇಬ್ರಿಬ್ರು ಕೋರಿಲೇಷನ್ ಬೆಳೆಸ್ಕೊಂಡ್ಬಿಟ್ರಪ್ಪ, ಯಾಕಪ್ಪ ಯುದ್ಧ ಮಾಡ್ತೀರಿ? ಏ ವಯಸ್ಸಿಗೆ ಅಜ್ಜ ನೀ ಮಲ್ಕೋ ಸುಮ್ನೆ. ಯುದ್ಧವನ್ನು ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ಹೇಳಿಕೊಡುವ ಹೊರತಾಗಿ ಸಂಧಿ ಮಾಡ್ರಿ, ಒಪ್ಪಂದ ಮಾಡ್ಕೊಂಡ್ರಿ, ಇಬ್ರು ಫ್ರೆಂಡ್ಶಿಪ್ ಆಗಿರಿ ಅಂತ ಅಲ್ಲ ಅಲ್ಲ. ಯಾವಾಗ ಈ ನೆಲಕ್ಕಾಗಿ ಬದುಕಕತ್ತೀನಿ, ಛಲಕ್ಕಾಗಿ ಬದುಕಕತ್ತೀನಿ. ಆ ಭೀಮ ದುರ್ಯೋಧನನ್ನ ಕೊಂದ ಬಳಿಕ, ಯಾಕಂದ್ರೆ ನನ್ನ ಅಣ್ಣ ತಮ್ಮಂದ್ರನ್ನ ಚುಚ್ಚಿ ಚುಚ್ಚಿ ಕೊಂದು ಬಿಟ್ಟರು ಅವರು. ಅವರನ್ನ ಕೊಂದ ಬಳಿಕ ನಾನು ಧರ್ಮರಾಯನನ್ನು ಸಂಧಿ ಮಾಡಿಕೊಳ್ಳುತ್ತೇನೆ. ಅವ ಇರಬೇಕು ಒಂದು, ನಾನಿರಬೇಕು ಒಂದು. ನಾನು ಸತ್ತರೆ ಈ ಭೂಮಿಯ ಒಡೆಯ ಧರ್ಮರಾಯನಾಗುತ್ತಾನೆ, ಅವನು ಸತ್ತರೆ ಈ ಭೂಮಿಯ ಒಡೆಯ ನಾನಾಗುತ್ತೇನೆ. ಸತ್ತರ್ ಪುಟ್ಟರೆ ನಾನು ಒಂದ್ ವೇಳೆ ಸತ್ತು ಸ್ವರ್ಗಕ್ಕೆ ಹೋದ್ರ ಅಲ್ಲೇ ನನ್ನ ಅಣ್ಣ ತಮ್ಮಳು ಕೇಳ್ತಾರಂತ, ಅಯ್ಯೋ ಅವರ ಮೇಲೆ ಛಲ ತೀರ್ಸ್ಲಾ ಬಂದ್ಬಿಟ್ಟಲ್ಲ ನೀನು ಅಂತ. ಅರ್ಥ ಮಾಡಿ, ಎಷ್ಟು ಚೆನ್ನಾಗಿದೆ ಪದ್ಯ. ಇದನ್ನ ಹೇಳ್ತಾ ಇದ್ರೆ ಮೈಯೆಲ್ಲ ರೋಮ್ಯಾಂಟ್. ಚಳಿಗಾಲದಲ್ಲಿ ನಡುಗಬೇಕಂತ. ನೀರಿನೊಳಗಿರ್ಧಂ ಬೆಮರ್ಥನ್ ಉರಗ ಪತಾಕಂ ಅಂತ ಕವಿ ಬರೀತಾನಂದ್ರ ರನ್ನ ರತ್ನನೇ ಸರಿ. ಚಪ್ಪಾಳೆ ಬರಲ್ಲ ರನ್ನನಿಗೆ ಒಂದು. ಓಕೆ, ಪ್ರಶ್ನೆ ಆಗು. ಮತ್ತೇನಾದ್ರು ಕೇಳಿದ್ಯಾ? ಏನಾದ್ರು ಕೇಳಿದ್ರೆ ಸಾಕು ಅನ್ಸುತ್ತೆ. ಒಂದ್ 5 ನಿಮಿಷ ಬ್ರೇಕಪ್ ಇದೆ. ಅರೆ ಬ್ರೇಕ್ ಬಿಡ್ಬೋದು ಸರ್, ಒಂದ್ 5 ನಿಮಿಷ ರೆಸ್ಟ್ ತಗೊಂಬರ್ರಿ. ಎಲ್ಲ ಪ್ರಶ್ನೆಗಳಿಗೆ ಒಂದು.